ಕರುಂಗಲಿ ಮಾಲೆಯನ್ನು ಪ್ರತಿಯೊಬ್ಬರವನ್ನು ವೀಕ್ಷಕರು ತೆಗೆದುಕೊಳ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಗೊತ್ತಿರೋ ವಿಷಯನೇ. ಇವತ್ತು ಪ್ರತಿಯೊಬ್ಬರಿಗೆ ಏನಾಗಿದೆ ಅಂದ್ರೆ ಮಾನಸಿಕ ಒತ್ತಡ, ಮನಸ್ಸಿಗೆ ಒಂಥರ ಸಮಾಧಾನ ಇಲ್ಲ, ಅನ್ಕೊಂಡಿದ್ದು ಒಂದು ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಏನು? ಇದರ ಜೊತೆಯಲ್ಲಿ ಒಂದು ಬ್ರಾಸ್ಲೆಟ್ ಥರ ಬರ್ತದೆ ಮತ್ತು ಕರಂಗಾಲ ಮಾಲ್ಯದಲ್ಲಿ ಈ ರೂಪದಲ್ಲಿ ಬರ್ತಾ ಇದೆ, ಈ ರೂಪದಲ್ಲಿ ಬರ್ತಾ ಇದೆ. ಇದು ನೀವು ತಗೊಂಡಿದ್ದು ನಿಜ ಇತ್ತಂದ್ರೆ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆ ಒಳಗಡೆ, ನಿಮ್ಮ ಜೀವನದಲ್ಲಿ ತುಂಬ ಏನು ಕಷ್ಟವನ್ನಿದ್ರೆ ಅದು ಖಂಡಿತವಾಗಿ ಪರಿಹಾರ ಆಗುತ್ತೆ. ಮತ್ತು ಇದರ ಜೊತೆಯಲ್ಲಿ ನಿಮ್ಮ ಡೇಟ್ ಆಫ್ ಬರ್ತು, ಫೋಟೋ ಇಲ್ಲ ನಿಮ್ಮ ಕುಲದೇವರ ಹೆಸರು ಹೇಳಿದರೆ ಇದಕ್ಕೆ ಪೂಜೆಯನ್ನು ಮಾಡ್ತೀವಿ ನಾವು. ಪೂಜೆಯನ್ನು ಮಾಡಿ ಒಂದು ದಿವಸ ಆಗ್ಬೋದು, ಎರಡು ದಿವಸ ಆಗ್ಬೋದು, ಮೂರು ದಿವಸ ಆಗ್ಬೋದು, ಪೂಜೆಯನ್ನು ಮಾಡಿ ಈ ವಸ್ತುವನ್ನು ನಿಮಗೆ ನಾವು ತಲುಪಿಸ್ತೇವೆ. ಇದರಲ್ಲಿ ಎಂತೆಂಥ ಸಿನಿಮಾ ನಟ ನಟಿಯರು ಮತ್ತು ಬಿಸ್ನೆಸ್ ಮೇನು ಮತ್ತು ವಾಸ್ತುಗೆ ಸಂಬಂಧಪಟ್ಟಿದಂಥವ್ರು ಪ್ರತಿಯೊಬ್ಬರು ತೆಗೆದುಕೊಂಡಿರ್ತಾರೆ. ಎಲ್ಲರಿಗೆ ದೋಷ, ಕಂಟಕ, ಗಂಡಂತರಗಳು ಚಿಕ್ಕ ಪುಟ್ಟ ಇದ್ದೇ ಇರುತ್ತೆ. ಇದ್ದರೆ ಇದರಿಂದ ಖಂಡಿತವಾಗಿ ಪರಿಹಾರ ಆಗಬೇಕಂತ ನಮ್ಮ ಮಾರ್ಗದರ್ಶನ. ಒಂದು ಟೈಮ್ ನೀವು ಇದು ಪಡೆದುಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೆ ಒಳ್ಳೆಯದಾಗಲಿ. ಇದರ ಜೊತೆಲಿ ಒಂದು ಬ್ರಾಸ್ಲೆಟ್ ಸತೆ ಬರುತ್ತೆ, ಅದು ಸತೆ ನಿಮಗೆ ತಲುಪ್ತೇವೆ. ಒಂದು ಕರೆ ಮಾಡಿ. ಎಲ್ಲರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.